ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಇರುವ ಯಲಗೂರೇಶ್ವರ ನಗರದಲ್ಲಿ ಕೊರಂ ಭಜಂತ್ರಿ ಸಮಾಜದಿಂದ 12ನೇ ಶತಮಾನದ ದಾಸೋಹ ಶ್ರೇಷ್ಠರಾದ ಕಾಯಕಯೋಗಿ ಶಿವಶರಣ ಶ್ರೀ ನೂಲಿ ಚಂದಯ್ಯನವರ 918ನೇ ಜಯಂತಿ ಮಾಡಿದರು ಹಾಗೂ ಮಾಜಿ ಸೈನಿಕರಾದ ಶ್ರೀ ಶಿವಾಜಿ ಬಿ ಭಜಂತ್ರಿಯವರು ಉದ್ಘಾಟನೆ ನೀಡಿದ್ದಾರೆ. ನಂತರ ಶಿಕ್ಷಕರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ನುಗ್ಗಿ ಇವರು ಮೆರವಣಿಗೆಗೆ ಚಾಲನೆ ನೀಡಿದ್ದಾರೆ. ಮೆರವಣಿಗೆಯು ಯಲಗುರೇಶ್ವರ ನಗರದಿಂದ ಮುದ್ದೇಬಿಹಾಳ್ ಕ್ರಾಸ್ ವರೆಗೂ ಕುಂಭಮೇಳದಿಂದ ಹಾಗೂ ಬೆಳ್ಳಿ ರಥದ ಮೇಲೆ ಶ್ರೀ ನೂಲಿ ಚಂದಯ್ಯನವರ ಭಾವಚಿತ್ರದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದ್ದಾರೆ. ಶ್ರೀ ಡೋಂಗ್ರಿ ಭಜಂತ್ರಿ, ಶ್ರೀ ಯಲ್ಲಪ್ಪ ಭಜಂತ್ರಿ, ಶ್ರೀ ಲಕ್ಷ್ಮಣ್ ಹಡರ್ಗಲ್, ಶ್ರೀಮತಿ ಚಂದ್ರವ್ವ ತೆಲ್ಗಿ, ಇನ್ನು ಹಲವಾರು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Vaastav TV ground report, Nidagundi.
ಹಾಗೆಯೇ ಈ ಕಾರ್ಯಕ್ರಮಕ್ಕೆ
ಶ್ರೀ ಚಂದ್ರಶೇಖರ್ ರುಗ್ಲ ಸರ್ ಅವರಿಗೆ, ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥವರಿಗೆ ಧನ್ಯವಾದಗಳು. ಜೈ ಶ್ರೀ ಶಿವಶರಣ ನೂಲಿ ಚಂದಯ್ಯನವರಿಗೆ, ಶಿವಶರಣ ನೂಲಿ ಚಂದಯ್ಯನವರಿಗೆ.
ಈಗ ಎಲ್ಲಮ್ಮನ ಬೂದಿಹಾಳದ ಕಮಾನ್ ತನಕ ಎಲ್ಲರೂ ಬೇಗ ಬೇಗ ಬರಬೇಕು.
ಇದು 918ನೇ ಕಾಯಕಯೋಗಿ ಶ್ರೀ ಶಿವಶರಣ ನೂಲಿ ಚಂದನವರ ಜಯಂತಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಗ್ರಾಮದ ಹಾಗೂ ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸ್ತಕ್ಕಂಥ ನಿಡಗುಂದಿ ಗ್ರಾಮದ ಮುಖಂಡರು ಹಾಗೂ ಸುತ್ತಮುತ್ತಲಿನ ಮುಖಂಡರು ಎಲ್ಲರೂ ಆಗಮಿಸಿ ನಮ್ಮ ಕಾಯಕ ಯೋಗಿ ಶಿವಶರಣ ನೂಲಿ ಚಂದನವರ ಜಯಂತಿಗೆ ಆಗಮಿಸಿ ಪೂಜೆ ಸಲ್ಲಿಸಿರ್ತಾರೆ. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಶೇಖರ್ ಶೇಖರ್ ನುಗ್ಲಿಯವರು, ಚಂದ್ರಶೇಖರ್ ನುಗ್ಲಿ ಸರ್ ಅವರು ಆಗಮಿಸಿರ್ತಾರೆ. ಹಾಗೂ ಇನ್ನುಳಿದ ಹಾಗೂ ಮಾಜಿ ಸೈನಿಕರಾದ ಅಧ್ಯಕ್ಷರು ಕೂಡ ಇಲ್ಲಿ ಆಗಮಿಸಿ ಹಾಗೂ ರಥ ಚಾಲನೆ ಹಾಗೂ ಮೆರವಣಿಗೆ ಉದ್ಘಾಟನೆಯನ್ನು ಮಾಡಿರ್ತಾರೆ. ಇವರೆಲ್ಲರಿಗೂ ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ಭಜಂತ್ರಿ ಸಮಾಜದಿಂದ ಧನ್ಯವಾದಗಳು ಅಂತ ಮೊದಲು ಹೇಳ್ತಾ, ಹಾಗೂ ಪತ್ರಿಕೆ ಮಾಧ್ಯಮರು ಕೂಡ ಆಗಮಿಸಿ ನಮ್ಮ ನ್ಯೂಸನ್ನು ಎಲ್ಲ ನಮ್ಮ ಕಡೆ ಬೆಳಕಿಗೆ ಬರುವಂಥ ಕಾರ್ಯಕ್ರಮವನ್ನು ಅವರು ಕೂಡ ನಿಭಾಯಿಸ್ತಾ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದಿಂದ ಪತ್ರಕರ್ತ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಕೂಡ ನಾವು ಧನ್ಯವಾದಗಳು ಮೊದಲು ಹೇಳ್ತಾ, ಇದೇ ರೀತಿಯಾಗಿ ನಮ್ಮ ಕಾಯಕ ಯೋಗಿಗಳು ಕಾಯಕ ಮಾಡಿ ದಾಸೋಹ ನೀಡಿದಂಥ ಮಹಾಶ್ರೇಷ್ಠ ವ್ಯಕ್ತಿಗಳಾದಂಥ ನಮ್ಮ ಶಿವಶರಣ ನೂಲಿ ಚಂದನೆಯವರು ಈ ಕಾರ್ಯಕ್ರಮವನ್ನು ಪ್ರತಿ ಪ್ರತಿ ಹಳ್ಳಿಗಳಲ್ಲಿಯೂ ಕೂಡ ಜಯಂತಿಯನ್ನು ಮಾಡಬೇಕೆಂದು ತಮ್ಮಲ್ಲಿ ಎಲ್ಲ ನಮ್ಮ ಕುಲ ಬಾಂಧವರಿಗೂ ನಾವು ಬೇಡಿಕೊಳ್ತಾ ಇದ್ದೇವೆ. ದಯಮಾಡಿ ಅವರಿವರೇನಿದೆ ಎಲ್ಲರೂ ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ಗುರು ಹಿರಿಯರು ಮತ್ತು ತಾಯಂದಿರು ಮತ್ತು ಅಕ್ಕ ತಂಗಿಯರು ಈ ನೂಲಿ ಚಂದಯ್ಯನವರ 918ನೇ ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ತಮ್ಮ ಹಳ್ಳಿಗಳಿಂದ ಬಂದು ತಾಲೂಕು ಮಟ್ಟದಲ್ಲಿ ಆಚರಿಸಿದ್ರು. ಅದು ಅಲ್ಲದೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಂತೆ ಚಂದ್ರಶೇಖರ ಗುಗ್ಲಿಯವರು ಬಂದಿದ್ದರು. ಅವರು ಈ ಚಾಲನೆಯನ್ನು ಕೊಟ್ಟರು. ಇದು ಅತಿ ರಂಜನೆಯಿಂದ ಆಯಿತು. ನಮ್ಮ ಸಣ್ಣ ಸಮಾಜ, ನಮ್ಮ ಸಣ್ಣ ಸಮಾಜದ ಮೇಲೆ ಎಲ್ಲರೂ ಕಣ್ಣಿರಬೇಕು. ನಾವು ಸಮಾಜಕ್ಕಾಗಿ ಹೋರಾಡಬೇಕು. ಸಮಾಜಕ್ಕಾಗಿ ಏಳಿಗೆಗಾಗಿ ಪ್ರತಿಯೊಬ್ಬರೂ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು. ಸಮಾಜದಲ್ಲಿ ಏರಿಳಿತಗಳಿದ್ದರೂ ಅದನ್ನೆಲ್ಲ ತಿದ್ದುಕೊಂಡು ನಮ್ಮ ಸಮಾಜವನ್ನು ಒಂದು ಒಳ್ಳೆಯ ವಿಭ್ರಂಜನೆ ಮಾಡಬೇಕು. ನಮ್ಮ ನೂಲಿ ಚಂದನವರ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ನಾವು ನಿಡಗುಂದಿ ತಾಲೂಕಿನಲ್ಲಿ ಯಶಸ್ವಿಯಾಗಿ ಮಾಡಿದೆವು. ಅದರ ಜೊತೆ ಅವ್ರು ಮಾಡಿದಂಥ ಕಾಯಕ ಇನ್ನೂ ಯಾವದಲ್ಲಿ ಸ್ಮರಣೀಯವಾಗಿ ನೆನೆಸ್ಕೊಳ್ಳುವಂಥದ್ದೈತಿ. 918ನೇ ಶರಣರ ಯೋಗದಲ್ಲಿ ಆದ್ರೆ ಅವ್ರು ಕಾಯಕವೇ ಕೈಲಾಸ ಅಂದರು, ಕಾಯಕವೇ ಪ್ರಸಾದ ಅಂದರು. ಅಂಥವ್ರ ಕುಲದಲ್ಲಿ ನಾವು ಹುಟ್ಟಿದವರಾದಾಗ ಈ ನಮ್ಮ ಸಮಾಜದ ಒಂದು ಏಳಿಗೆಗಾಗಿ ಪ್ರತಿಬಿಂಬವಾಗಿ ನಾವು ನಿಲ್ಲಬೇಕು. ಸಮಾಜ ನಮ್ಮದು ಭಾಳ ಸಾಂದೈತಿ, ಅದನ್ನು ಮುಂದಕ್ಕೆ ತರಬೇಕು. ಸಮಾಜಕ್ಕಿನ ಏಳಿಗೆಗಾಗಿ ಇನ್ನೂ ನಮಗೆ ಸಿಕ್ಕಿಲ್ಲ. ಅದು ಕೆಲವು ಆರ್ಥಿಕ ಪರಿಸ್ಥಿತಿಯರಾಗಲಿ, ರಾಜಕೀಯ ಪರಿಸ್ಥಿತಿಯರಾಗಲಿ ಅಥವಾ ಅನೇಕ ವಿಧದಲ್ಲಿ ನಾವು ಹಿಂದದೀವು. ಅದನ್ನು ರಾಜ್ಯದ ಮುಖಂಡರು ಅದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ಮ್ಯಾಗ ಗಮನ ಹರಿಸಿ, ನಮ್ಮ ಮ್ಯಾಗ ತಮ್ಮ ಕರುಣೆ ತೋರಿ ಈ ಸಮಾಜನ ಮುಂದೆ ತರಬೇಕು. ಈ ಸಮಾಜಕ್ಕಾಗಿ ನಾವು ಇನ್ನೂ ಇದು ಹಿಂದುಳಿದೈತಲ್ಲ, ಈ ಸಮಾಜದಲ್ಲಿ ನಾವು ಶಿಕ್ಷಣ ಕ್ಷೇತ್ರದಲ್ಲಾಗಲಿ, ರಾಜಕೀಯ ಕ್ಷೇತ್ರದಲ್ಲಿ ಆಗಲಿ, ನೌಕರಿಯಲ್ಲಿ ಆಗಲಿ, ಈ ಕ್ಷೇತ್ರದಲ್ಲಿ ನೌಕರಿಯಲ್ಲಿ ಭಾಳ ಕಮ್ಮಿ ಅದ. ಅದಕ್ಕಾಗಿ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಕಾಳಜಿ ವಹಿಸಿ ಅವ್ರಿಗೆ ಏನಾದರೂ ಸಿಗಲಿ, ಅವ್ರಿಗೆ ಏನಾದರೂ ಒಂದು ದೊರಕಲಿ, ಈ ಸಮಾಜ ಮುಂದೆ ಬರಲಿ. ಈ ಸಮಾಜಕ್ಕಾಗಿ ತಾವು ಏನು ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ನಾನು ಇನ್ನೊಮ್ಮೆ ಕೈ ಜೋಡಿಸಿ ಬೇಡ್ಕೊತೀನಿ. ಮಾಜಿ ಸೈನಿಕರಾದಂಥವ್ರು ನಮ್ಮಲ್ಲಿ ಬಂದು ಕೆಲಸ ಮಾಡಿದ್ರು. ರಾಜಕೀಯ ಗಣ್ಯ ವ್ಯಕ್ತಿಗಳು, ಊರಿನ ಗಣ್ಯ ವ್ಯಕ್ತಿಗಳು ಬಂದು ಕೆಲಸ ಈ ನಮ್ಮ ಈ ಪ್ರೋಗ್ರಾಮನ್ನು ಅತಿ ವಿಭ್ರಂಜನೆ ಏನು ಮಾಡ್ತಾರೆ. 918ನೇ ಜಯಂತಿ ಉತ್ಸವಕ್ಕೆ ನಮ್ಮ ಕುಲ ಗುರುಗಳಾದಂಥ ಶ್ರೀ ನೂಲಿ ಚಂದಯ್ಯನವರನ್ನ ಇಲ್ಲಿ ಮಾಡಿ ಯಶಸ್ವಿ ಮಾಡಿ ನಿಡಗುಂದಿ ಒಂದು ತಾಲೂಕಿನಲ್ಲಿ ಅತಿ ವಿಭ್ರಂಜನೆ ಮಾಡಿದ ಕಾರ್ಯಕ್ರಮಕ್ಕೆ ನನ್ನ ಮನಸ್ಪೂರ್ವಕವಾಗಿ, ನಾನೊಬ್ಬ ಮಾಜಿ ಸೈನಿಕ, ನಾನು 40 ವರ್ಷಗಳನ್ನು ಸೇವೆಗಳನ್ನು ಈ ಭಾರತ ಮಾತೆಗೋಸ್ಕರ ಸೇವೆ ಸಲ್ಲಿಸಿ ಬಂದೆ. ನನಗೆ ಒಂದು ಹೆಮ್ಮೆ ವಿಷಯ ಅಂತಂದ್ರೆ, ನಾನು ಇದೇ ಮೇ 31ಕ್ಕೆ 40 ವರ್ಷಗಳ ಗಡಿ ಭದ್ರತಾ ಪಡೆಯಲ್ಲಿ, ಈ ದೇಶದ ಗಡಿಯಾದಂಥ ಇಂಡಿಯನ್ ಫಸ್ಟ್ ಲೈನ್ ಡಿಫೆನ್ಸ್, 40 ವರ್ಷಗಳ ಕಾಶ್ಮೀರ ಆಯಿತು, ಪಂಜಾಬ್ ಆಯಿತು, ರಾಜಸ್ಥಾನ ಆಯಿತು, ಗುಜರಾತ್ ಆಯಿತು, ಇಂಥ ರಾಜ್ಯಗಳ ಗಡಿಗಳನ್ನು ನಾನು ಉಳಿಸಿಲ್ಲ. ಇಂಥಲ್ಲಿಲ್ಲ ನಾನು 3 ಪರಾಕ್ರಮ ನಾನು ಕಾರ್ಗಿಲ್ದಲ್ಲಿ ಯುದ್ಧದಲ್ಲಿ ಶಾಮೀಲಾಗಿದ್ದೆ. ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ನಲ್ಲಿ ಇದ್ದೆ. ಅದು ಅಲ್ಲದೆ ನಾನು ಈ ನಮ್ಮ ಆಪರೇಷನ್ ಸಿಂಧೂರದಲ್ಲಿ ರಜೌರಿ ಪೂಂಚ್ದಲ್ಲಿ ಈಗ ನಾನೊಬ್ಬ ಕಮಾಂಡರ್ ಆಗಿ, ಇನ್ಸ್ಪೆಕ್ಟರ್ ಆಗಿ ಅಲ್ಲಿಂದ ನಾನು ನಿವೃತ್ತಿ ಹೊಂದಿ ನಾನು ಸ್ವಗ್ರಾಮಕ್ಕೆ ಆಗಮಿಸಿದ. ಸ್ವಗ್ರಾಮದವರು ಎಲ್ಲರೂ ನನ್ನನ್ನು ಒಳ್ಳೆಯ ವಿಭ್ರಂಜನೆಯ ಕಾರ್ಯಕ್ರಮವನ್ನು ಎದುರು ಕುಲಬಾಂಧವರು ಇದರಲ್ಲಿ ನನಗೆ ಒಳ್ಳೆಯ ಕಾರ್ಯಕ್ರಮ ಕೊಟ್ಟರು. ಕುಲದಲ್ಲಿ ಅನೇಕ ವ್ಯಕ್ತಿಗಳು ಅನೇಕ ನಮ್ಮಲ್ಲಿ ಅದಾರ. ಅವರು ಸ್ಮರಣೀಯ ಕಾರ್ಯಕ್ರಮಗಳನ್ನು ಮಾಡಾಕ ಮತ್ತು ಮುಂದೆ ಬರ್ತಾರ. ಮತ್ತು ಎಲ್ಲ ರಂಗದಲ್ಲಿ ಅವರು ಪಾಪ, ಆದರೆ ನಮ್ಗೆ ಯಾವ ರಂಗದಲ್ಲಿನೂ ಒಳ್ಳೆಯ ಒಂದು ಅಭಿನಯ ಸಿಗೋಲ್ದು. ಆ ಅಭಿನಯವನ್ನು ಒಳ್ಳೆಯವರು ತಾವು ಕರ್ಕೊಂಡು ಹೋದ್ರೆ ನಾವು ತಮ್ಮ ಜೊತೆ ಬಂದು ಕಷ್ಟ ಒಳ್ಳೆಯವ್ರಾಗಕ್ಕೆ ಪ್ರಯತ್ನ ಮಾಡ್ತೀವಿ.